ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ಕೆಲವೊಂದು ನಮ್ಮ ಸುತ್ತಮುತ್ತಲಿನ ಆಗು ಹೋಗುಗಳ ವಿಷಯಗಳ ಬಗ್ಗೆ ಮಾತಾಡಲಿಕ್ಕೆ ಅಂತ ನಿಮ್ಮ ಮುಂದೆ ಬಂದಿದ್ದೇನೆ ಫ್ರೆಂಡ್ಸ್. ಯಾವ ರೀತಿಯ ಹೇಗೆಲ್ಲ ಯಾವ ರೀತಿಯೆಲ್ಲ ಈ ದುರ್ಘಟನೆಗಳು ನಮ್ಮ ಸುತ್ತಮುತ್ತ ಸಂಭವಿಸುತ್ತದೆ, ಅದನ್ನು ಯಾವ ರೀತಿ ನಿಭಾಯಿಸಬೇಕು ಎಂಬುದರ ಬಗ್ಗೆ ನಮಗೆ ಸ್ಪಷ್ಟವಾದ ಮಾಹಿತಿ ಇದೆಯಾ, ಅಥವಾ ನಾವು ನಮಗೆಲ್ಲ ತಿಳಿದಿದೆ ಅಂತ ನಾವೇ ನಮಗೆ ನಾವೇ ಅಂದುಕೊಂಡಿದ್ದೇವಾ ಎಂಬುದರ ಬಗ್ಗೆ ಸ್ವಲ್ಪ ಹೊತ್ತು ಮಾತಾಡೋಣ ಫ್ರೆಂಡ್ಸ್. ಓಕೆ, ಬನ್ನಿ. ಈಗ ಹೆಚ್ಚಿನದಾಗಿ ಈ ಮಹಿಳೆಯರಾಗಿರಬಹುದು ಅಥವಾ ಬೇರೆ ಯಾರೇ ಆಗಿರಬಹುದು, ಮನೆಯ ವಿಷಯಕ್ಕೆ ಬಂದಾಗ ಮೊದಲನೆಯದಾಗಿ ಗ್ಯಾಸ್ ಸ್ಟವ್ ಅಥವಾ ಗ್ಯಾಸ್. ಈಗ ಗ್ಯಾಸ್ ಸ್ಫೋಟದಂತಹ ದುರ್ಘಟನೆಗಳು ಬಹಳಷ್ಟು ಸಂಭವಿಸ್ತಾ ಇದೆ. ಇವತ್ತು ಕೂಡ ಒಂದು ಮಂಜನಾಡಿ ಭಾಗದಲ್ಲಿ ಸಂಭವಿಸ್ತು. ಅದೇ ರೀತಿ ಕೆಲ ತಿಂಗಳ ಹಿಂದೆ ಉಡುಪಿಯಲ್ಲಿ ಒಂದು ಸಂಭವಿಸಿತ್ತು. ಹೀಗೆ ತುಂಬಾ ಗ್ಯಾಸ್ನ ವಿಷಯದಲ್ಲಿ ದುರ್ಘಟನೆಗಳು ಸಂಭವಿಸ್ತಾ ಇದೆ. ಒಂಥರ ಅಜಾಗರೂಕತೆಯ ಅಥವಾ ನಮಗೆ ಅರಿವಿಲ್ಲದೆ ಇಂತಹ ದುರ್ಘಟನೆಗಳು ಸಂಭವಿಸ್ತದೋ ಏನೋ ಅಂತ ನಾವು ಇದು ಇಲ್ಲೀಗ ಒಂದು ಅರಿತುಕೊಳ್ಳಬೇಕಾಗ್ತದೆ. ಅಂದರೆ ಈ ಗ್ಯಾಸ್ ಎಂಬುದು ಯಾವತ್ತೂ ಡೇಂಜರ್ ಡೇಂಜರ್. ಅದು ಹಿಂದಿನ ಕಾಲದ ನೀವು ನೋಡಿ, ಹಿರಿಯರು ಗ್ಯಾಸ್ ಅಂದರೆ ಸ್ವಲ್ಪ ಭಯಪಡ್ತಾಯಿದ್ರು, ಅದು ಬ್ಲಾಸ್ಟ್ ಆಗ್ತದೆ ಹಾಗೆ ಹೀಗೆ ಅಂತ. ಎಕ್ಸಾಂಪಲು, ನಮ್ಮ ಮನೆಯಲ್ಲಿ ಕೂಡ ನನ್ನ ತಾಯಿ ಗ್ಯಾಸ್ ತರ್ತೇವೆ ಅಂದರೆ ಬೇಡ ಅಂತಲೇ ಹೇಳ್ತಾಯಿದ್ರು ತುಂಬ ವರ್ಷದವರೆಗೆ. ಅಂದರೆ ಕಳೆದ ಐದು ವರ್ಷಗಳ ಹಿಂದೆ ಅಷ್ಟೇ ತಾಯಿ ಮನೆಗೆ ಗ್ಯಾಸ್ ತಂದದ್ದು. ಯಾಕೆಂದರೆ ಒಂದೇ ಒಂದು ಕಾರಣ, ಗ್ಯಾಸ್ ಬ್ಲಾಸ್ಟ್ ಆಗ್ಬೋದು, ಅದರ ಮೇಂಟೆನೆನ್ಸ್ ಹೇಗೆ ಮಾಡುವುದು, ಅದನ್ನು ಹೇಗೆ ಸಂಭಾಳಿಸುವುದು ಅಂತ ನನಗೆ ಗೊತ್ತಿಲ್ಲ ಅಂತ ಹಾಗೆ ಹೀಗೆ ಹೇಳಿ ಗ್ಯಾಸ್ ತರುವುದನ್ನು ಮುಂದಕ್ಕೆ ಕೊಂಡೋಗ್ತಾ ಇದ್ರು. ಅದೇ ಕಾರಣ ಅಂದರೆ ಆಗ ಅಷ್ಟು ಸೂಕ್ಷ್ಮತೆ ಇತ್ತು ಅವರ ಹತ್ರ. ಗ್ಯಾಸ್ ಎಂಬುದು ಯಾವತ್ತೂ ಡೇಂಜರ್ ಎಂಬ ಅರಿವು ಕೂಡ ಇತ್ತು ಅವರಿಗೆ. ಆ ಕಾರಣ ಎಷ್ಟೇ ಕಷ್ಟ ಆದರೂ ಒಂದು ಸ್ಟೌವಲ್ಲಿ ಅಥವಾ ಕಟ್ಟಿಗೆಯಲ್ಲಿ ಇದು ಮಾಡ್ತಾಯಿದ್ರಂತ ಅಡಿಗೆ ಮಾಡ್ತಾಯಿದ್ರು. ಈ ರೀತಿ ಕಟ್ಟಿಗೆಯಲ್ಲಿ ಅಡಿವ ಅಡುಗೆ ಮಾಡುವಾಗ ಅವರಿಗೆ ಅದೊಂದು ಸೇಫ್ ಎಂಬ ಭಾವನೆ ಬರ್ತಾ ಇತ್ತು. ಯಾವತ್ತು ಗ್ಯಾಸ್ ಡೇಂಜರೇ ಡೇಂಜರೇ ಅಂತ ಹೇಳ್ತಾ ಹೇಳ್ತಾ ಕಟ್ಟಿಗೆಯಲ್ಲಿಯೇ ಒಲೆಯಲ್ಲಿಯೇ ಅಡಿಗೆ ಮಾಡ್ತಾಯಿದ್ರು. ಆ ಕಾರಣದಿಂದ ಅಂದರೆ ಸಾವನ್ನು ಯಾರಿಗೂ ತಪ್ಪಿಸಲು ಸಾಧ್ಯವಿಲ್ಲ, ಅದು ಯಾವಾಗ ಬರ್ತದೆ ಅಂತ ಹೇಳಲಿಕ್ಕೂ ಕೂಡ ಅಸಾಧ್ಯ. ಅದು ನಮ್ಮ ಮುಂದೆ ಬಂದಾಗಲೇ ನಮಗೆ ಗೊತ್ತಾಗೋದು. ಆದರೆ ಅವರದ್ದೊಂದು ನಂಬಿಕೆ ಇತ್ತು, ಗ್ಯಾಸ್ ಬಹಳಷ್ಟು ಅಪಾಯಕಾರಿ, ಆ ಕಾರಣದಿಂದ ಗ್ಯಾಸ್ ಸ್ಟವ್ ಮನೆಗೆ ಬೇಡವೇ ಬೇಡ, ಅದು ಯಾವಾಗ ಲೀಕ್ ಆಗ್ತದೆ ಯಾವಾಗ ಬ್ಲಾಸ್ಟ್ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆಗಲೇ ಮಾತಾಡ್ತಾಯಿದ್ರು ತುಂಬ ಹಿಂದೇನೆ. ಆದರೆ ಈಗ ಇತ್ತೀಚೆಗೆ ಏನಾಯ್ತಂದರೆ ಜನರೆಲ್ಲರೂ ಗ್ಯಾಸ್ನ ಮೇಲೆ ಅವಲಂಬಿತರಾಗಿದ್ದರು. ಖಂಡಿತವಾಗಿಯೂ ಎಲ್ಲರೂ ಕೂಡ ಗ್ಯಾಸ್ನ ಮೇಲೆ ಅವಲಂಬಿತರಾಗಿ ಒಲೆಯನ್ನು ಅಥವಾ ಕಟ್ಟಿಗೆಯಿಂದ ಮಾಡುವ ಅಡುಗೆಯನ್ನು ಸಂಪೂರ್ಣ ಮರೆತು ಬಿಟ್ಟಿದ್ದಾರೆ. ಈಗ ಯಾರು ಕೂಡ ಈಗ ಕಟ್ಟಿಗೆಯಲ್ಲಿ ಮಾಡುವುದಿಲ್ಲ, ಬಹಳಷ್ಟು ಕಡಿಮೆ. ಎಲ್ಲೋ ಹಳ್ಳಿಯಲ್ಲಿ ಒಂದೆರಡು ಕಡೆ ಇರ್ಬೋದು, ಹಳ್ಳಿಯಲ್ಲಿ ಕೂಡ ಇದರಲ್ಲೇ ಮಾಡೋದು, ಯಾವುದು ಗ್ಯಾಸ್ ಸ್ಟವಲ್ಲೇ ಮಾಡೋದು ಹೆಚ್ಚಿನ ಅಂಶ. ಕೆಲವೊಂದು ಕಡೆ ಗೋಬರ್ ಗ್ಯಾಸ್ ಉಪಯೋಗಿಸ್ತಾರೆ. ಆದರೆ ಹೆಚ್ಚಿನದೆಲ್ಲ ಗ್ಯಾಸ್ ಬೇಕೇ ಬೇಕು, ಗ್ಯಾಸ್ ಇಲ್ಲದೆ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಆದರೆ ಅದನ್ನು ಯಾವ ರೀತಿ ಬಳಕೆ ಮಾಡಬೇಕು ಎನ್ನುವುದರಲ್ಲಿ ತುಂಬ ಜನ ಎಡವುತ್ತಾರೆ. ಈಗ ಆಗ್ತಾ ಇರುವುದು ಹಾಗೆ.
ಒಂಥರ ಅದರದ್ದು ರಾತ್ರಿ ಮಲಗುವಾಗ ರೆಗ್ಯುಲೇಟ್ರ್ ಆಫ್ ಮಾಡಬೇಕು ಅಥವಾ ಪೈಪನ್ನು ಆರು ತಿಂಗಳಿಗೊಮ್ಮೆ ಚೇಂಜ್ ಮಾಡಬೇಕು, ಅದು ರಫ್ ಆಗಲಿಕ್ಕೆ ಬಿಡಬಾರ್ದು, ಇಂಥ ಯಾವುದೇ ಒಂದು ಆಲೋಚನೆಯನ್ನು ಮಾಡುವುದಿಲ್ಲ. ಕೆಲವರು ಎರಡು ವರ್ಷ ಆದರೂ ಒಂದೇ ಗ್ಯಾಸ್ ಪೈಪನ್ನು ಉಪಯೋಗಿಸ್ತಾ ಇರ್ತಾರೆ. ಈ ಕಾರಣದಿಂದ ಕೂಡ ಗ್ಯಾಸ್ ಲೀಕ್ ಆಗಿ ಮತ್ತು ಗ್ಯಾಸ್ ಚೆಕ್ ಮಾಡೋದಿಲ್ಲ, ಏನಿಲ್ಲ, ಅದಕ್ಕೆ ಸ್ವಲ್ಪ ಹಣ ಖರ್ಚಾಗ್ತದೆ ಹಾಗೆ ಹೀಗೆ ಅಂತ ಹೆದರಿ ಪೈಪು ಕೂಡ ಚೇಂಜ್ ಮಾಡೋದಿಲ್ಲ. ಗ್ಯಾಸ್ ಏನು ಆಗುವುದಿಲ್ಲ, ನಮ್ಮ ಮನೆಯಲ್ಲಿ ಏನೂ ಆಗುವುದಿಲ್ಲ ಎನ್ನುವ ಭಾವನೆ ಇರ್ತದಲ್ಲ, ಅದರಿಂದನೇ ಈಗ ಅಪಾಯ ಆಗ್ತಾ ಇರುವುದು ಫ್ರೆಂಡ್ಸ್. ಈ ಕಾರಣದಿಂದ ಈಗ ಅಲ್ಲಲ್ಲಿ ಗ್ಯಾಸ್, ಮನೆಯಲ್ಲಿ ಗ್ಯಾಸ್ ಬ್ಲಾಸ್ಟ್ ಆಗುವುದು ಅಥವಾ ಗ್ಯಾಸ್ ಲೀಕ್ ಆಗಿ ಅವಘಡ ಸಂಭವಿಸುವುದು ಹೀಗೆ ತುಂಬಾ ಆಗ್ತಾ ಉಂಟು. ಇದನ್ನು ಬಹಳಷ್ಟು ಎಚ್ಚರಿಕೆ ವಹಿಸಬೇಕಾದದ್ದು ಈಗಿನ ಕಾಲದಲ್ಲಿ, ಪ್ರತ್ಯೇಕವಾಗಿ ಮಹಿಳೆಯರು ಎಚ್ಚರಿಕೆ ವಹಿಸಬೇಕಾದದ್ದು ಅಗತ್ಯವಾಗಿದೆ. ಒಂದು ಸಣ್ಣದಾದ ಅಜಾಗರೂಕತೆಯಲ್ಲಿ ಎಷ್ಟೆಲ್ಲ ಜೀವಗಳು ಬಲಿಯಾಗ್ತದೆ, ಏನು ಅರಿಯದ ಮುಗ್ಧ ಕಂದಮ್ಮಗಳು ಬಲಿಯಾಗ್ತದೆ, ಹೆಂಗಸರು ಬಲಿಯಾಗ್ತಾರೆ. ಇದೊಂದು ಸಣ್ಣ ಅಜಾಗ್ರತೆ, ನಮಗೇನು ಆಗುವುದಿಲ್ಲ, ನಮಗೇನು ಸಂಭವಿಸುವುದಿಲ್ಲ ಎನ್ನುವ ಒಂದು ಅಜಾಗ್ರತೆ ಇದೆಯಲ್ಲ, ಆ ಕಾರಣದಿಂದ ಇಷ್ಟೆಲ್ಲ ಆಗ್ತದೆ. ಗ್ಯಾಸ್ ಯಾವತ್ತಿದ್ದರೂ ಡೇಂಜರ್, ಆದರೆ ಕೂಡ ಬಳಸುವ ಹಾಗೆ ಬಳಸಿದರೆ ಅದು ಏನೂ ಆಗುವುದಿಲ್ಲ. ಅದಕ್ಕಾಗಿ ಪ್ರತ್ಯೇಕ ಕೋರ್ಸ್ ಏನು ಅಗತ್ಯ ಇಲ್ಲ, ನಾವು ಮಾಡುವ ಸಣ್ಣ ಪುಟ್ಟ ಸೇಫ್ಟಿಗಳು ಅದೇ ಸಾಕಾಗ್ತದೆ ಫ್ರೆಂಡ್ಸ್. ಅದೇ ರೀತಿ ಇವತ್ತಿಗೂ ಕೂಡ ಹಿಂದಿನಿಂದಲೂ ಅಂದಿನಿಂದಲೂ ಗ್ಯಾಸ್ ಬ್ಲಾಸ್ಟ್ ಆಗ್ತಾನೇ ಇದೆ. ಗ್ಯಾಸ್ ಸ್ಟವ್ ಉಪಯೋಗಿಸುವವರ ಸಂಖ್ಯೆ ಕೂಡ ಜಾಸ್ತಿ ಆಗ್ ಜಾಸ್ತಿ ಆಗ್ತಾ ಇದೆ ಫ್ರೆಂಡ್ಸ್. ಕೆಲವರಿಗೆ ಗ್ಯಾಸ್ ರೆಗ್ಯುಲೇಟರ್ ಸರಿಯಾಗಿ ಸಿಕ್ಕಿಸಲು ಕೂಡ ಬರುವುದಿಲ್ಲ, ಆದರೂ ಕೂಡ ಟ್ರೈ ಮಾಡ್ತಾರೆ, ಆಗ ಕೂಡ ಅವಘಡ ಸಂಭವಿಸ್ತದೆ. ಒಂದು ವೇಳೆ ಇಂಥ ಅವಘಡ ಅವಘಡಗಳು ಸಂಭವಿಸುವಾಗ ಮೊದಲು ಹೋಗಿ ಎಷ್ಟೇ ಕಷ್ಟ ಆದರೂ ರೆಗ್ಯುಲೇಟರ್ ಒಂದು ಆಫ್ ಮಾಡೋದು ಟ್ರೈ ಮಾಡಬೇಕು ಫ್ರೆಂಡ್ಸ್. ಅದಕ್ಕೆ ಬೇಕಾದ ಸೇಫ್ಟಿ ಎಲ್ಲ ನಿಯಮಗಳು ಕೂಡ ಈಗ ಎಲ್ರಿಗೂ ಗೊತ್ತುಂಟು, ಬಹುತೇಕ ವೀಡಿಯೋಸ್ಗಳು ಕೂಡ ಇವೆ, ಅದನ್ನು ಕೂಡ ವೀಕ್ಷಿಸಿ. ಅದೇ ರೀತಿ ಗ್ಯಾಸ್ನಂತೆ ಮತ್ತೊಂದು ಕರೆಂಟ್ ಕೂಡ, ಅದು ಕೂಡ ಯಾವತ್ತಿದ್ರೂ ಅದು ಡೇಂಜರ್ ಡೇಂಜರ್ ಆದರೂ ಕೂಡ ಜನರು ಅದನ್ನು ಉಪಯೋಗಿಸಲೇಬೇಕಾಗ್ತದೆ ಅನಿವಾರ್ಯವಾಗಿ, ಇಲ್ಲದಿದ್ದರೆ ಸಾಧ್ಯವೇ ಇಲ್ಲ. ಆ ಕಾರಣದಿಂದ ಏನು ಮಾಡಲಿಕ್ಕೆ ಆಗುವುದಿಲ್ಲ, ನಮಗೆ ಅನಿವಾರ್ಯ ಆದರೂ ಅಪಾಯ, ಅಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಫ್ರೆಂಡ್ಸ್. ಇವತ್ತು ಈ ಒಂದು ವಿಚಾರದಲ್ಲಿ ಚಿಕ್ಕದಾಗಿ ಚೊಕ್ಕದಾಗಿ ನಾನೊಂದು ಮಾತಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ಕೊಡುವ. ಅಲ್ಲಿಯ ತನಕ ಈ ವಿಡಿಯೋ ವೀಕ್ಷಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಅದೇ ರೀತಿ ನನ್ನ ಇತರ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಿಸಿ, ಹೊಸದಾಗಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಡೈಲಿ ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಎಲ್ರಿಗೂ ಬಾಯ್, thank you.